ಸಿಟಿ ಒಳಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಈಗೊಂದು ಹೊಸ ಟ್ರಾವೆಲ್ ಕಾರ್ಡ್ ಅಂತ ಬಂದೈತಿ.
ಅದು ಹೊಸದಲ್ಲ ಅಂತ ಹಳೇದೈತಂತ.
ಹಳೇದೈತಂತ.
ಆಮೇಲೆ ಮತ್ತು ಹೆಂಗಂದ್ರೆ ಈಗ ಹೆಂಗೆ ಮೊನ್ನೆ ನಾವು ಬಸ್ನಾಗ ಹೊಂಟಿದ್ನಿ.
ಹಾಂ, ಹಳೇದು. ಹ್ಞೂ ಹ್ಞೂ
ಬಸ್ನಾಗ ಹೋಗುವಾಗ ಒಬ್ರು ಕಂಡಕ್ಟ್ರ ಚಿಲ್ಲರೆ ಸಮಸ್ಯೆ ಅಂದ್ರೆ 100 ರೂಪಾಯಿ 200 ರುಪೀಸ್ ಕೊಟ್ಟ.
ಚಿಲ್ಲರ್ ಸಮಸ್ಯೆ ಅದ್ರ ಸಂಬಂಧ
ಹ್ಞೂ
ಬರೀ.
ವಾಗ್ದಾನ ಆಗ್ತಿತ್ತು. ಭಾಳ ಜನರಿಗೆ ವಾಗ್ದಾನ ಆಗೈತಿ, ಎಲ್ಲ ಜಗಾಡಕ್ ನಿಂತಾರು.
ಹಾಂ, ಯಾಕಂದ್ರೆ
ಈ ಸಮಸ್ಯೆಯನ್ನು ಬಗೆಹರಿಸುವುದು ಹೇಗೆ?
ಹ್ಞೂ
ಕಂಡಕ್ಟ್ರಿಗೂ ಮತ್ತು ಇವ್ರಿಗೂ ಪ್ಯಾಸೆಂಜರ್ಗೂ ಜಗಳ ಆಗತ್ತಾವ. ಯಾಕಂದ್ರೆ ಚಿಲ್ಲರೆ ತೊಗೊಂಡು ಬರ್ಬೇಕು ರೀ ಅಂತ ಕಂಡಕ್ಟ್ರ್ ಅಂತಾರೆ,
ಪ್ರಯಾಣಿಕರಿಗೆ
ಹ್ಞೂ
ಚಿಲ್ಲರೆ ಇಟ್ಕೊಂಡು ನೀವು ತಿರ್ಗಾಡ ಬರ್ಬೇಕು ರೀ, ನಿಮ್ದು ಜವಾಬ್ದಾರಿ ಅದ ಅಂತ ಇವ್ರು ಅಂತಾರೆ.
ಹ್ಞೂ ಹ್ಞೂ
ಪ್ರಯಾಣಿಕರು
ಹಾಗಾಗಿ ಬರೀ ಜಗಳ ಆಗ್ತಾವೆ.
ಇದಕ್ಕೆ ಒಂದು ಈ ಸಮಸ್ಯೆಯನ್ನು ಬಗೆಹರಿಸುವ ಏಕೈಕ ವಿಧಾನ ಅನ್ನೋದು
ಅದಕ್ಕಾಗಿ ಅದ್ಕೊಂದು ಸಮಸ್ಯೆ, ಅದ್ಕೊಂದು ಸಮಸ್ಯೆಗೆ ಇದೊಂದು
ಹ್ಞೂ
ಅನ್ನೋದು ಅದಕ್ಕೆ ಅವ್ರು ಅನ್ನತ್ತಾರೆ ಆಲ್ರೆಡಿ.
ಪರಿಹಾರ.
ಪರಿಹಾರ ಐತಿ
ಯಾವನಿ
ಹ್ಞೂ
ನೋಡಿರಿ. ಇದು ಟ್ರಾವೆಲ್ ಕಾರ್ಡ್ ಅಂತ.
ನೀ ಹೇಳಕ್ ಬರೋದಲ್ಲ.
ಹ್ಞೂ
ಇದು ಸಮಸ್ಯೆನ, ಸಾರಿ, ಚೈನ್ ಸಮಸ್ಯೆನ ನಿವಾರಣೆ ಮಾಡ್ತೈತಿ.
ಚಿಲ್ಡ್ರೆ. ಹ್ಞೂ ಹ್ಞೂ ಮತ್ತು ₹1, 10 ರೂಪಾಯಿಗೆ
ಆದ್ರಿಂದ ಎಪ್ಪತ್ತು
ಹಾಂ, ಉಳಿತಾಯನೂ ಆಯ್ತು, ಚೈನ್ ಸಮಸ್ಯೆನೂ ಇದನ್ನಾಯಿತು.
₹1 ಉಳಿತಾಯ. ಚೇಂಜ್ ಸಮಸ್ಯೆನೂ ಬಗೆಹರಿತೈತಿ.
ಹ್ಞೂ
ಈಗ ಒಂದು ₹100 ನೀವು ಟಿಕೆಟ್ ತೆಗ್ದೀರಂದ್ರೆ, ಅಲ್ಲ, ಅಟ್ಲೀಸ್ಟ್ ₹100 ತೆಗ್ದಿದ್ರು ₹10 ಉಳೀತದೆ.
100 ರೂಪಾಯಿಂದ ಹಿಡ್ಕೊಂಡು ಎಷ್ಟು ರೂಪಾಯಿ ಮಾಡ್ಬೋದು.
ಹ್ಞೂ
ನೀವು ಎಷ್ಟು ಬೇಕಾದ ಮನೆ ಟಿಕೆಟ್ ತೆಗಿಬೋದು.
ಅಂದ್ರೆ ಈಗ ಒಂದು 500. ಹ್ಞೂ
ಇದು ATM card ಥರ ಕೆಲಸ ಮಾಡ್ತದೆ.
ATM type, ATM type. ಹ್ಞೂ
ಟಿಕೆಟ್ ತೆಗೆಯೋರ ಕಡೆ ಮಷೀನ್ದಲ್ಲಿ ಅದನ್ನ ಹಚ್ಚಿದಾಗ ನಿಮ್ದು ಅಷ್ಟು, ನಿಮ್ಗೆ ಎಷ್ಟು ಟಿಕೆಟ್ ಅಮೌಂಟ್ ಇದೆ ಅಮೌಂಟ್ ಕಟ್ಟಾಗಿ ಅದರಲ್ಲಿ 10 ರೂಪಾಯಿಗೆ 1 ರೂಪಾಯಿ ನಿಮಗೆ ಕಡಿಮೆ ಇದನ್ನ ಆಗ್ತದೆ.
ಹ್ಞೂ
ಇದು ಕೇವಲ
10 ರೂಪಾಯಿಗೆ 100 ರೂಪಾಯಿ ಉಳಿತಾಯ ಮಾಡ್ತೈತಿ.
₹100ಗೆ ₹10 ಉಳಿತಾಯ,
10 ರೂಪಾಯಿಗೆ 1 ರೂಪಾಯಿ
10 ರೂಪಾಯಿಗೆ 1 ರೂಪಾಯಿ ಉಳಿತಾಯ ಮಾಡ್ತೈತಿ.
₹1 ಉಳಿತಾಯ, 100 ರೂಪಾಯಿಗೆ ₹10 ಉಳಿತಾಯ.
ಯೋಜನೆ.
ಹಿಂಗೆ ನೀವು ಎಷ್ಟು ತೆಗಿತೀರ ಅದ್ರ ಮೇಲೆ ಎಷ್ಟು ಜನದ್ದು ಬೇಕಾದ್ರೂ ತೆಗಿಬೋದು.
ತೆಗಿಬೋದು. ಅದು ಎಷ್ಟು ಜನ ಮನ್ಯಾಗಿಂದ ಎಲ್ಲರೂ ಜನ ಹೋಗಿ ತೆಗಿಬೋದು.
ಒಂದೇ ಒಂದೇ ಕಾರ್ಡ್ ಒಳಗೂ ತೆಗಿಬೋದು.
ಒಂದೇ ಕಾರ್ಡ್ ಒಳಗೆ ತೆಗಿಬೋದು.
ಹ್ಞೂ
ಅಥವಾ ನಿಮ್ಗೆ ಇದೆಲ್ಲರೂ ನೀವು ಕಳ್ಕೊಂಡ್ರು ಅದು ವೇಸ್ಟ್ ಆದಂತ ತಿಳ್ಕೊಬೇಡ್ರಿ.
ಒಬ್ಬರು ತೆಗಿಬೋದು.
ಹ್ಞೂ
ಯಾರು ಸಿಕ್ಕಿರ್ತೈತ್ಲೆ ಅವ್ರ ಸಕಟ್ ಯೂಸ್ ಮಾಡ್ಕೊಬೋದು ಅದನ್ನು.
ಹಂಗೆ.
ಮೇನ್ ಹಂಗಲ್ಲ, ಈಗ ಅಂತ ನಾ ರೊಕ್ಕ ತುಂಬಿದ್ನಿ, ಅದು ಕಾರ್ಡ್ ಎಲ್ಲೋ ಹೋಯ್ತು, ಅದು ವೇಸ್ಟ್ ಆಯ್ತು ಸುಳ್ಳು ಅಂತ ಮರಗೋ ಅವಶ್ಯಕತೆ ಇಲ್ಲ.
ಇವ್ರ ಕಡೆ ಸಿಕ್ತಂದ್ರೆ, ಕಂಡಕ್ಟರ್ ಸಿಕ್ತಂದ್ರೆ ಇದು ಮಾಡಂಗಿಲ್ಲ ಅವ್ರು.
ಹ್ಞೂ
ಅಲ್ಲಿ ಡಿಪೋದಾಗ ಕೊಡ್ತಾರೆ. ಡಿಪೋದಾಗಿ ನಂಬರ್ಲೇ ನಮ್ದು ಫೋನ್ ನಂಬರ್ ಬರ್ಕೊಂಡಾರ ಅವ್ರು.
ಹ್ಞೂ
ಹ್ಞೂ
ಆ ಫೋನ್ ಮಾಡಿ ನಿಮ್ಮ ಕಾರ್ಡ್ ಐತಿ, ಫೋನ್ ಒಯ್ದೈತೆ ಅಂತಾರೆ.
ಹ್ಞೂ
ಹ್ಞೂ ಅದು ಒಂದು ಯೂಸ್ ಐತ್ರಲ್ಲ ಮತ್ತು.
ಕೊಟ್ರ.
ಅದು ಒಂದು ಖರೆ. ಜನಗಳು ಸಿಕ್ಕರು ವೇಸ್ಟ್ ಆಗತ್ತೆ ಅನ್ನೋದೇನು ಇರಂಗಿಲ್ಲ.
ಜನರು ಸಿಕ್ಕರೆ ಇಲ್ಲ.
ಪಾಪ ಅವರು ಯೂಸ್ ಮಾಡ್ಕೊಂಡು ಅಂದ್ರೆ ಈಗ ನೋಡ, ಇದು ಯಾವುದೋ ಕಾರ್ಡ್ ಸಿಕ್ಕೈತೆ ಅಂತ ಯಾರು ಒಗಿಬಾರದು ಶಿಕಾರಿಗೆ, ಅವರ ಯೂಸ್ ಮಾಡ್ಕೊಲಿ ಅಂತ ನಾ ಇದನ್ನ ಮೆಥಡ್ ಹೇಳ್ತಾನಂದ್ರೆ ಅದ್ರ ಕಾರಣ.
ಜನಗಳು ಸಿಕ್ಕರು. ಹ್ಞೂ ಬರೋಬ್ಬರ ಬರೋಬ್ಬರ ಮಾಡೋದು. ಕಾರ್ಡ್ ಎಲ್ಲಿ ತೊಗೊಳೋದು ರೀ ಮತ್ತು ರಿಚಾರ್ಜ್ ಎಲ್ಲಿ ಮಾಡೋದು ಅದನ್ನು?
ಕಾರ್ಡ್ ಇದನ್ನು ಇವ್ರು ಕೊಡ್ತಾರಲ್ಲ, ಇಲ್ಲ ಇದನ್ನ ಅದೇನು
ಬಸ್ ಸ್ಟ್ಯಾಂಡ್ಗೆ ಹೋಗೋದು, ಬಸ್ ಸ್ಟ್ಯಾಂಡ್ದಾಗ ಕೊಡ್ತಾರೋ.
ಪಾಸ್ ಪಾಸ್ ತೆಗಿತಾರೆ ಅಲ್ಲೇ.
ಪಾಸ್ ಕೊಡ್ತಾರಲ್ಲ, ಅಲ್ಲೇ ಕೊಡ್ತಾರೆ. ಪಾಸ್ ಐತಲ್ಲ.
ಮತ್ತು ರಿಚಾರ್ಜ್ ಹೆಂಗೆ ಮಾಡೋದು ರೀ? ಏನು ಬ್ಯಾಂಕಿಗೆ ಹೋಗ್ಬೇಕ್ರಾ?
ರಿಚಾರ್ಜ್ ಎಲ್ಲಿ ಮಾಡ್ತೀವಿ? ಅಲ್ಲೇ ಕಂಡಕ್ಟರ್ ಮಾಡ್ಕೋದ್ಲ ಅನ್ಕಡೆ.
ಕಂಡಕ್ಟ್ರ್ ಕಡೆ, ಅವ್ರ ಕಂಡಕ್ಟ್ರ್ ಕಡೆ ಅಮೌಂಟ್ ಕೊಟ್ರೆ ಮಾಡ್ತಾರೆ.
ಹ್ಞೂ
ಎಲ್ಲಿ ಕಂಡಕ್ಟ್ರ್ ಕಡೆ?
ಈ ಇದನ್ನು
ಯಾವ ಕಂಡಕ್ಟರ್? ಬಸ್ ಸ್ಟ್ಯಾಂಡ್.
ಬಸ್ನಾಗ
ಹಂಗಲ್ಲ, ಈಗ ಒಂದು ಕಾರ್ಡಲ್ಲಿ ಮಾಡ್ಸಿರ್ತಾರೆ ಬಸ್ ಸ್ಟ್ಯಾಂಡ್ದಾಗ, ಅಲ್ಲಿ ರೊಕ್ಕ ತುಂಬ್ತೀರಿ ನೀವು?
ಹಾಂ, ಒಮ್ಮೆ ಮಾಡಿಸ್ಕೊ ಆಯ್ತಾ.
₹100 ತುಂಬಿಸ್ಕೊಂಡ್ಬೇಕು
100 ರೂಪಾಯಿ ತುಂಬಿ ಮಾಡ್ಕೊಂಬಿಡೋದು ಮೊದಲು.
ಹಾಂ, ಮಾಡ್ಕೊಂಡು ಈಗ ನೀವು ಟಿಕೆಟ್ ತೆಗಿಬೇಕಾದ್ರೆ ಇದನ್ನ ಏನು ಮಾಡ್ತೀರಿ ಅದನ್ನು?
ಎಷ್ಟು ರೂಪಾಯಿ ಏನು
ಅಂದ್ರೆ ಅವ್ರು ಕಂಡಕ್ಟ್ರಿಗೆ
ಕೈಯಾಗ
ಕೊಡೋದು ಅವ್ರ ಕೈಯಾಗ, ಅವ್ರ ಕೈಯಾಗ ಕೊಡೋದು.
ತೋರಿಸ್ತೀರಿ,
ಅವ್ರ ಹಿಂದೆ ಹಚ್ತಾರೋ, ಅದು ಟಿಕೆಟ್ ಬರ್ತೈತಿ.
ಅದು ಹಿಂದೆ ಹಚ್ತಾರೆ, ಟಿಕೆಟ್ ಮೈನಸ್ ಆಗಿ ನಿಮ್ಮ ಟಿಕೆಟ ರೊಕ್ಕ ನೀವು ಕೈಲೇ ಕೊಡ್ತೀರ, ಅದ್ರೊಳಗೆ ಕಟ್ ಆಗ್ತೈತಿ?
ಹ್ಞೂ
ಕಟ್
ಅದ್ರಾಗ ಕಟ್ಟಾಕತ್ಲೆ, ಅದ್ರಾಗ ಕಟ್ಟಾಕತ್ಲೆ.
ಹಾಂ,
ಆದರೂ.
ಇದ್ರಾಗ 100 ರೂಪಾಯಿದಾಗ ಕಟ್ ಆಗ್ತೈತಿ.
ಹ್ಞೂ ಅದು ATM card ಇದ್ದಂಗೆ ಅದು.
ಈಗ ಇಲ್ಲಿಂದ ನಾವು ಈಗ ಈಗ ಗುರುಪ್ರಸಾದಿಂದ ಬೆಳಗಾವಿ ಹೋಗ್ಬೇಕಾದ್ರೆ 20 ರೂಪಾಯಿ ಚಾರ್ಜ್ ಐತಿ.
ಹ್ಞೂ
ಈಗ ಅಲ್ಲಿ 19 ರೂಪಾಯಿ, 20 ರೂಪಾಯಿ, 18 ರೂಪಾಯಿ ನಿಮ್ಗೆ ತೊಗೋತಾರೆ, ಹೌದಿಲ್ಲ?
ಹ್ಞೂ
ಅದು ಈ ಥರ ಕಟ್ ಆಗ್ತದೆ. ನೀವು ಮ್ಯಾಲೆ ಕೊಡ್ತೀರಿ ಕ್ಯಾಶ್?
ಹ್ಞೂ. ಇಲ್ಲ ಇಲ್ಲ, ಕ್ಯಾಶ್ ಇಲ್ಲ.
ಇಲ್ಲ. 100 ರೂಪಾಯಿ 2 ದಿವಸ ಹೋಗ್ರಿ ನಿಮ್ಗೆ ಅದು.
ಮತ್ತೆ ಬೇಕಾದ್ರೆ ಮತ್ತೆ ಹಾಕೋದು ಅಲ್ಲೇ ಕಂಡಕ್ಟ್ರ್.
ಬರೀ 100 ರೂಪಾಯ್ದು ಬೇಕಾದ್ರೆ 100 ರೂಪಾಯಿ ಆಗೋ ಅಷ್ಟೇ ಅದು ನಿಮ್ಮದು.
ಹ್ಞೂ.
ಆಮೇಲೆ ಮತ್ತೆ ರಿಚಾರ್ಜ್ ಮಾಡ್ಸೋದು.
ಹಾಂ, ಮತ್ತೆ. ಹಾಂ, ಎಷ್ಟು ಬೇಕು ರಿಚಾರ್ಜ್ ಮಾಡೋದು, ATM card ಇದ್ದಂಗೆ ಅದು.
ಹ್ಞೂ. ಈಗ ನೀವು ಇದ್ರೊಳಗೆ ಪೇಟಿಎಮ್ದಾಗ ರೊಕ್ಕ ಹಾಕಿದಂಗೆ ಬೇಕಾದಷ್ಟು.
ಹ್ಞೂ, ಬೇಕಾದಾಗ ಬೇಕಾದ.
ಬೇಕಾದಷ್ಟು.
ಹಾಂ, ಈಗ ಫೋನ್ದಾಗ ನಾನು ನಿಮ್ಮ ಫೋನಿಂದ ನನಗೆ 100 ಬಿಡಿರಿ, 50 ಬಿಡಿರಿ ಅಂತ ಹೇಳ್ತಾನೆ. ಹಂಗೆ ಯಾವಾಗ ಬೇಕಾದಾಗ ಬಿಟ್ಕೊಳ್ಳೋದು ಇಷ್ಟೇ.
ಹ್ಞೂ ಹ್ಞೂ.
ಅಷ್ಟೆ.
ಹ್ಞೂ.
ಅದ್ರೊಳಗೆ ಕಟ್ಟಾಕೈತಿ ಅಲ್ಲೇ, ಅಂದ್ರೆ
ಮತ್ತೆ.
ಮತ್ತು 100 ರೂಪಾಯಿ ಖಾಲಿ ಆದ್ರೆ ಮತ್ತೆ ಹಂಗೆ 50 ರೂಪಾಯಿ ಹಾಕಿರಿ, 100 ರೂಪಾಯಿ
ಚಿಲ್ಲರೆ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಹಾಕಿರಿ, 500 ರೂಪಾಯಿ ಹಾಕಿರಿ ಅಂತ ಹಂಗೆ ಹಾಕೋದು ಅಷ್ಟೇ.
ಹ್ಞೂ.
ಅಲ್ಲೇ ಕಂಡಕ್ಟ್ರ್.
ನಾ ಏನು ತಿಳ್ಕೊನಿ, ಒಮ್ಮೆ ಏನೋ ಹಿಂಗೆ ಪಾಸ್ ಹಿಂಗೆ ತೆಗಿಸ್ತಾರಲ್ಲ, ಹಂಗೆ ತೆಗಿಸ್ಬಿಡ್ಬೇಕನ್ನೋ 1000 ರೂಪಾಯಿ, 2000 ರೂಪಾಯಿ ಹಿಂಗೆ ಕೊಟ್ಟು ಅಂತ ನಾ ಹಿಂಗೆ ತಿಳ್ಕೊಂಡಿದ್ನಿ.
ಅದೇ ಅದೇ ATM ಮಾಡ್ಕೊಂಡು ಕಾರ್ಡ್ ಇಟ್ಕೊಂಡಂಗೆ ಅದು ATM ರೊಕ್ಕ ಇದ್ದಂಗೆ ಎಷ್ಟು ಕಟ್ಕೋಬೋದು, ಪಾಸ್ಬುಕ್ ರೊಕ್ಕ ಇಟ್ಕೊಂಡಂಗೆ.
ಹಾಂ ಹಾಂ. ಹ್ಞೂ.
ಅಂದ್ರೆ ಆಯ್ತು ತಗೋರಿ, ಯೂಸ್ ಐತೆ ಅಂತ ಅದು ತೆಗ್ಸಿದ್ರೆ ಚಲೋ ಐತಿ.
ಯೂಸ್ ಐತೆ, ಚಲೋ ಐತಿ.
ಹ್ಞೂ.
ಯೂಸ್ ಐತೆ, ಚಲೋ ಐತಿ.
ಚಿಲ್ಲರ್ ಇಲ್ಲ.
ನಮ್ದು ಊರಿಗೆ ಹೋಗೋದಾತ ನನ್ನ ಗಡ್ಬಡಿ.
ಈಗ
ಅವರೇ ನಾನು ತಪ್ಪಿಲ್ಲ, ನಿನ್ನ ತಪ್ಪಿಲ್ಲ ಅದು ಅವ್ರು ಜಗಾಡ್ಕೊಂಡು ನಿಂತಾರು.
ಇದು ಎಲ್ಲ ಬಸ್ಗಳಿಗೆ ಮಾಡ್ಬೇಕಿಲ್ಲ ಕರೆಕ್ಟ್.
ನನಗೆ ಇವ್ರೇನು ಓದ್ ಮುಟ್ಟಿಸ್ತಾರೋ ಏನು ನಾ ಬಸ್ ಇಳಿದು ಬಿಡಲಿ ಅನ್ನೋಂಗೆ ಆಗ್ಬಿಟ್ಟೈತೆ ನನಗೆ.
ಈ ಎಲ್ಲ ಬಸ್ಗಳಿಗೆ ಇಲ್ರಿ ಇದು?
CBT city bus ಸ್ಟ್ಯಾಂಡ್ಗಳಿಗೆ.
City bus.
City ಬಸ್ಸಿಗೆ ಅಷ್ಟೇ.
ಎಲ್ಲ ಬಸ್ಸಿಗೆ ಮಾಡ್ರಿ, ಇನ್ನೂ ಭಾಳ ಅನುಕೂಲ ರೀ. ಅವ್ರಿಗೆ ರೊಕ್ಕ ಅಡ್ವಾನ್ಸ್ ಬರ್ತೈತಿ, ಮಂದಿಗೂ ಅನುಕೂಲ ಆಕೈತಿ, ಚಿಲ್ಲರ್ ಕಿರಿಕಿರಿ ತಪ್ತೈತಿ.
ಹ್ಞೂ. ಈಗ ಅದು.
ಈಗ ಸದ್ಯಕ್ಕೆ ಇದಾರೆ ಯೂಸ್ ಆಕತ್ತಲ್ಲ. ಈಗ ಹೆಚ್ಚಂದ್ರೆ ದೂರಿಂದ ಪ್ರಾಬ್ಲಮ್ ಆಗಂಗಿಲ್ಲ, ಯಾಕಂದ್ರೆ ದೂರಿಂದ ಭಾಳ ರೊಕ್ಕ ಇರ್ತೈತಿ.
ಎಷ್ಟು ರೊಕ್ಕ ಅವ್ರಿಗೆ ಉಳಿತೈತೆ ರೊಕ್ಕ ಅದು.
ಹಾಂ, ಖರೆ ಇದೇ ಸಣ್ಣ ಪುಟ್ಟ ಅಂದ್ರೆ ಈಗ 200 100 ಕೊಟ್ರಂದ್ರೆ ಈಗ 20 ರೂಪಾಯಿ,
ಖರೆ ಅವ್ರಿ
ಹ್ಞೂ.
10 ರೂಪಾಯಿ ಬಸ್ ಚಾರ್ಜ್ ಇದ್ದು ಅಂದ್ರೆ ಪ್ರಾಬ್ಲಮ್ ಭಾಳ ಆಕತ್ತೆ ಅವ್ರಿಗೆ.
ಖರೆ ಅಡ್ವಾನ್ಸ್ ಕ್ಯಾಶ್ ಹಿಡಿದವ್ರು ಡಿಪಾಸಿಟ್ ಕೊಡ್ತೀವಲ್ಲ ನಾವು, ಬಡ್ಡಿ ಬರ್ತೈತೆ ಅವ್ರಿಗೆ, ರೊಕ್ಕ ಕೊಡತೈತಿ.
<laughs> ಅದು
ಅವ್ರಿಗೆ ಬಡ್ಡಿ
ಅದು
ಇರಲಿ ಬಿಡು.
ಕೊಡೋರ್ದ.
ಮಾಡ್ಬೋದು ಇನ್ನು ಮುಂದೆ ಹೋಗಿ, ಈಗ ಸದ್ಯಕ್ಕರೆ.
ಹ್ಞೂ.